ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಇಂದು ಬೆಳಗ್ಗೆನೇ ನೀನು ಒಂದೆರಡು ಮೂರು ಕೆಲಸ ಮಾಡಿದ್ದೀಯ, ತುಂಬ ಒಳ್ಳೆಯ ಕೆಲಸನೇ. ಹೌದು, ನನಗೆ ತುಂಬ ಖುಷಿಯಾಗಿದೆ. ಹಿರಿಯರನ್ನು ಗೌರವದಿಂದ ನಡೆಸಿಕೊಂಡಿದ್ದೀಯ. ಅಂದರೆ ಸ್ವಲ್ಪ ಟೆನ್ಷನ್ ಮಾಡ್ಕೊಂಡಿದ್ದೀಯಲ್ಲ ಗಡಿಬಿಡಿಯಿಂದ, ಆದರೆ ಎಲ್ಲ ವ್ಯವಹಾರವು ಚೆನ್ನಾಗಾಯಿತು ಅಂತ ತುಂಬ ಖುಷಿನೂ ಪಟ್ಟಿದ್ದೀಯ. ನೋಡು ಕಂದ, ನಿನ್ನಿಂದ ಮುಂದೆ ಒಂದು ದೊಡ್ಡ ಕೆಲಸ ಆಗಲಿದೆ. ನಾನು ಪದೇ ಪದೇ ಹೇಳ್ತಾ ಇದ್ದೇನೆ ಅಂತ ಬೇಜಾರಾಗಬೇಡ, ಆದರೆ ಖಂಡಿತವಾಗಲೂ ಸಾಧ್ಯ ಇದೆ. ನಿನ್ನಿಂದ ಸುಮಾರು ಹಿರಿಯ ಹಿರಿಯ ಜೀವಿಗಳಿಗೆ ಆಸರೆಯಾಗುವಂತೆಲ್ಲ ಲಕ್ಷಣವೂ ಇದೆ. ಆದರೆ ಈಗ ಸದ್ಯಕ್ಕೆ ಒಂದು ಒಂದು ಕೆಲಸ ಒಂದು 2-3 ದಿನ ಮುಂದಕ್ಕೆ ಹೋಗಿದೆ ಅಲ್ವಾ? ನೀನು ಮಾಡಿಸಿಕೊಳ್ಳಬೇಕೆಂದಂಥ ಕೆಲಸ ಅವರಿಗೆ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಯೋಚನೆ ಮಾಡಬೇಡ, ನಿಮ್ಮೆಲ್ಲರ ಹಾರೈಕೆಯಿಂದ ಅವರು ಸರಿ ಹೋಗುತ್ತಾರೆ. ಚಿಂತೆ ಮಾಡಬೇಡ, ಅತ್ಯಂತ ಶೀಘ್ರದಲ್ಲಿ ಎಲ್ಲ ಕೆಲಸವು ಸರಳವಾಗಿ ನಡೆಯುತ್ತದೆ. ನೀನು ಅಂದುಕೊಂಡಿರೋದೇ ಇಲ್ಲ, ಅಷ್ಟೊಂದು ದುಡ್ಡು ಅಲ್ಲಿಂದ ಬಂದೇ ಬರುತ್ತದೆ. ಹಾಗೆಯೇ ಮತ್ತೊಂದು ವಿಷಯ, ನೀನು ಫಾರಿನಿಗೆ ಹೋಗಬೇಕೆಂದು ಯೋಚನೆ ಮಾಡಿದ್ದೀಯಲ್ವಾ? ಅದರ ಕಾಗದ ಪತ್ರನೂ ಮೊದಲು ನೋಡಿಕೊ. ಯಾಕೆಂದರೆ ಸರಿ ಇಲ್ಲ ನಿನ್ನ ಹತ್ರ ಇರೋದು. ಅದು ಸರಿಯಾಗಬೇಕೆಂದರೆ ಸುಮಾರು ದಿನ ಬೇಕು ಕಂದ, ಟೆನ್ಷನ್ ಮಾಡಿಕೊಳ್ಳಬೇಡ. ಒಂದೊಂದಾಗಿ ಎಲ್ಲ ಆಧಾರ್ ಕಾರ್ಡು ಮತ್ತೇನೇನು ಬೇಕೋ ಅದಕ್ಕೆಲ್ಲ ಸರಿ ಮಾಡಿಕೊ, ಸರಿನಾ? ಯೋಚನೆ ಮಾಡಬೇಡ. ಅಷ್ಟೇ ಅಲ್ಲ, ಈ ಸದ್ಯಕ್ಕೆ ನಿನ್ನ ಮನೆಗೆ ಒಂದು ಪುಟ್ಟದಾದ ಪಕ್ಷಿ ಮನೆಗೆ ಬರಲಿದೆ. ಹಾಂ, ಆ ಪಕ್ಷಿಯನ್ನು ಮುದ್ದಾಗಿ ಸಾಕು, ತುಂಬ ಚಂದವಾಗಿ ಸಾಕು. ಅದು ಹೇಗೆ ಹೇಗೆ ಬೆಳೀತಾ ಬರುತ್ತದೋ ನಿನ್ನ ಮನೆ ಹಾಗೆ ಚೆನ್ನಾಗಿ ಆಗುತ್ತದೆ. ಅಷ್ಟೇ ಅಲ್ಲ, ಈಗ ಒಂದು 2 ದಿನದ ಹಿಂದೆ ಮುಂಗುಸಿ ನೋಡಿದ್ದಿ, ಹೌದಲ್ವಾ? ಆ ಮುಂಗುಸಿ ನೋಡಿದ ತಕ್ಷಣವೇ ಓಂ ನಮೋ ನಾರಾಯಣ ಅಂತಲೂ ಹೇಳಿದ್ದೀಯ. ಚಿಂತೆ ಮಾಡಬೇಡ ಕಂದ, ಮುಂಬರುವ ನಿನ್ನ ದುಡ್ಡಿನ ಸಮಸ್ಯೆಯ ಪರಿಹಾರ ರೂಪವಾಗಿ ಇಂದು ಕಾಣಿಸಿಕೊಂಡಿದ್ದೆ. ಚಿಂತೆ ಮಾಡಬೇಡ, ಅಮಾವಾಸ್ಯೆ ಹತ್ತಿರ ಬರ್ತಾ ಇದೆ. ಎಲ್ಲೆಲ್ಲಿ ದೇವರ ದೀಪ ಹಚ್ಚಬೇಕೆಂದು ಬೇಡಿಕೊಂಡಿದ್ದೀಯೋ ಎಲ್ಲವೂ ಮುಗಿಸಿ ಬಾ. ಮೊದಲಿಗೆ ಮನೆ ದೇವರಾಗಲಿ. ಹಾಗೆಯೇ ನೆಲ್ಲಿಕಾಯಿ ದೀಪವನ್ನು ಮತ್ತು ದೇವಿ ದೇವಸ್ಥಾನಕ್ಕೆ ನಿಂಬೆಹಣ್ಣಿನ ದೀಪ, ಬೆಲ್ಲದ ದೀಪ ಮರಿಲಾರ್ದ ರೀತಿಯಲ್ಲಿ ಅದನ್ನು ಅನುಸರಣೆ ಮಾಡಿಕೊಂಡು ಬಾ, ಸರಿನಾ? ಚಿಂತೆ ಮಾಡಬೇಡ. ನೀನು ಪ್ರತಿದಿನವೂ 6:30 ಅನ್ನೋದ್ರೊಳಗಡೆನೆ ತುಳಸಿ ಕಟ್ಟಿಗೆ, ಮನೆ ಬಾಗಿಲಿಗೆ ದೀಪ ಹಚ್ಚೇ ಹಚ್ಚುತ್ತೀಯ. ನನಗೆ ತುಂಬ ಖುಷಿ ನಿನ್ನ ಬಾಗಿಲು ಹಚ್ಚೋದು, ಮನೆ ಓರ್ಣ ಮಾಡೋದು, ಹಾಗೆ ಮನೆ ಬಾಗಿಲಿಗೆ ಅಲಂಕಾರ ಮಾಡಿ ರಂಗೋಲಿ ಹಾಕೋದು. ಇಂಥ ಮನೆಗಳಿಗೆ ಲಕ್ಷ್ಮೀ ದೇವಿ ಸರಳವಾಗಿ ಖುಷಿಯಿಂದ ಬರುತ್ತಾಳೆ. ಅಮಾವಾಸ್ಯೆ ಬಂತು, ಮನೆ ಬಾಗಿಲಿಗೆ ಅಮಾವಾಸ್ಯೆ ದಿನ ಸ್ವಸ್ತಿಕನ್ನು ಬಡಿ. ನೆಮ್ಮದಿಯಿಂದ ನಿದ್ದೆ ಮಾಡೋಕಂದ, ಚಿಂತೆ ಮಾಡಬೇಡ.